ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಮತ್ತು ಇವತ್ತು ಉಪವಾಸ ಇದ್ದೆ ಬೆಳಗ್ಗೆಯಿಂದ. ನಾನು ಮಕ್ಕಳು ಎಲ್ಲ ಉಪವಾಸ ಇದ್ದು, ಇವಾಗ ತಾನೇ ಉಪವಾಸ ಎಲ್ಲ ಬಿಟ್ಟು ಅಡುಗೆ ಮಾಡೋದಂತ ಬಂದಿದ್ದೀನಿ. ನಮಾಜ್ ಆಯಿತು, ನಮಾಜ್ ಮಾಡಿಬಿಟ್ಟು ಅಡುಗೆಗೆ ಬಂದಿದ್ದೀನಿ. ಇವತ್ತೇನು ಮಾಡಿದ್ದೀನಿ ಅಂದರೆ, ಮನೆಯವರು chicken ಕೊಟ್ಟು ಕಳಿಸಿದ್ದಾರೆ. ಚಿಕನಿಂದ ಒಂದು ಗ್ರೇವಿ ಮಾಡಿ, ಮತ್ತು ಟೊಮೊಟೊ ಗೊಜ್ಜು, ಚಿಕನ್ ಗ್ರೇವಿ ಮತ್ತು ರೈಸು. ಮತ್ತು ಇನ್ನೇನು ಮಾಡಬೇಕು ನೋಡೋದ, ಸರಿನಾ? ಬನ್ನಿ ಹೇಳ್ಕೊಡ್ತೀನಿ ನಾನೇನು ಮಾಡ್ತಾಯಿದ್ದೀನಿ ಅಂತ. ಇದು ಗ್ರೇವಿಗೆ ಒಂದು 2 ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ, ಜಾಸ್ತಿ ಬೇಕಾಗುತ್ತೆ ಅದಕ್ಕೆ. ಮೆಣಸಿನ್ಕಾಯಿ ಒಂದು 4-5 ಸಾಕು. ತೊಳೆದು ಹಾಕೊಳ್ಳೋದ. ಒಂದಿಷ್ಟು ಪುದೀನ, ಇದನ್ನು ಹಾಕೊಳ್ಳೋದ. ಕೊತ್ತಂಬರಿ ಸೊಪ್ಪು, ಇಷ್ಟು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಬೆಳ್ಳುಳ್ಳಿ, ಶುಂಠಿ ಮತ್ತು ಒಂದು 4-5 ಹಸಿಮೆಣ್ಸಿನ್ಕಾಯಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ನೀವು, ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು ಗ್ರೇವಿ ಜಾಸ್ತಿ ಬೇಕು ಅಂದರೆ ಒಂದು 2-3 ಟೊಮೊಟೊ ಹಾಕೋಬೇಕು. ಆದರೆ ಟೊಮೊಟೊ ಬೇರೆ ರುಬ್ಕೋಬೇಕು, ಟೊಮೊಟೊ ಬೇರೆ ರುಬ್ಕೋಬೇಕು. ಇಷ್ಟೆಲ್ಲ ಒಂದು ಸತಿ ರುಬ್ಕೋಬೇಕು. ಒಂದು ಸ್ಪೂನಷ್ಟು ಮೆಣಸು ಹಾಕೋತಾ ಇದ್ದೀನಿ. ಮತ್ತು ಚಕ್ಕೆ ಲವಂಗ. ಇಲ್ಲಿ ನೋಡಿ, ಒಂದು 4 ಚಕ್ಕೆ, ಒಂದು ಪೀಸ್ ಅಷ್ಟು ಲವಂಗ, ಇದು ಚಕ್ಕೆ, ಅದು ಲವಂಗ. ಇದಿಷ್ಟನ್ನ ರುಬ್ಕೊಳ್ಳೋದ.
ಎಣ್ಣೆ ಇದು ರುಬ್ಬಿದ್ದೀವಲ್ಲ, ಅದನ್ನ ಹಾಕೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಅರಿಶಿಣ ಹಾಕೊಳ್ಳೋದ. ಅರಿಶಿಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಡೋದ. ಅದು ಫ್ರೈ ಆಗ್ತಾ ಇರಲಿ, ಅದುವರೆಗೆ chicken ತೊಳ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. chicken ತೊಳ್ಕೊಂಡಿದ್ದೀನಿ, chicken ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಗ್ರೀನ್ ಕಲರೇ ಬರುತ್ತೆ. ಗ್ರೀನ್ ಬರಬೇಕು ಅಂತ ಹೇಳಿದ್ರೆ, ಫುಲ್ ಗ್ರೀನ್ ಬರಬೇಕು ಅಂದರೆ ಯಾವ್ದು ಕಲರ್ ಗಿಲರ್ ಹಾಕೋಕೆ ಹೋಗ್ಬೇಡಿ. ಕಲರ್ ಬರಬೇಕು ಅಂದರೆ ಕಲರ್ ಗಿಲರ್ ಏನು ಹಾಕೋಕೆ ಹೋಗ್ಬೇಡಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಎರಡು ಜಾಸ್ತಿನೇ ಹಾಕಿ, ಟೇಸ್ಟ್ ಚೆನ್ನಾಗಿರುತ್ತೆ. ಏನು ಡಿಫ್ರೆಂಟ್ ಏನು ಬರಲ್ಲ. ಆವಾಗ ತುಂಬಾ ಗ್ರೀನ್ ಕಲರ್ ಆಗಿರುತ್ತೆ, ಸರಿನಾ? ಇದು ತುಂಬಾ ಚೆನ್ನಾಗಿರುತ್ತೆ ಗ್ರೇವಿ. ಹೊಸ ಥರ ನೀವು ಟೇಸ್ಟ್ ಮಾಡಿ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಗ್ರೇವಿ. ಒಂದ್ಸತಿ ಟ್ರೈ ಮಾಡಿ. ಆದರೆ chicken ಎಷ್ಟು ಫ್ರೈ ಮಾಡ್ಕೊತೀರಾ ಅಷ್ಟು ಚೆನ್ನಾಗಿ ಬರುತ್ತೆ. ಫ್ರೈ ಮಾಡಲಿಲ್ಲ ಅಂದರೆ ಟೇಸ್ಟೇ ಚೇಂಜ್ ಆಗೋಗಿರುತ್ತೆ. ಫ್ರೈ ತುಂಬ ಎಣ್ಣೆ ಎಲ್ಲ ಬಿಡಬೇಕು ಅಷ್ಟು, ಅದುವರೆಗೂ ಎಣ್ಣೆ ಬಿಡೋವರೆಗೂ ಕೂಡ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದು ಇವಾಗ ಫ್ರೈ ಆಗ್ತಾ ಇರಲಿ ಚೆನ್ನಾಗಿ, ಅದವ್ರಿಗೆ ಟೊಮೊಟೊ ರುಬ್ಕೊಬಿಡೋದ, ಬೇಗ ಬೇಗ ಕೆಲಸ ಆಗುತ್ತೆ. ಈಗ ಟೊಮೊಟೊ ಹಾಕ್ಬಿಡೋದ. ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳಿ, ಆದರೆ ಜಾಸ್ತಿ ನೀರಾಗಿರ್ಬಾರ್ದು. ಇದನ್ನ ಚುಕ್ಕ ಥರನೂ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಗ್ರೇವಿ ಥರನೂ ಮಾಡ್ಕೋಬೋದು. ಈಗ ಅನ್ನಕ್ಕೆ, ಚಪಾತಿಗೆ, ದೋಸೆಗೆ ಗ್ರೇವಿ ಥರ ಬೇಕು ಅಂದರೆ ಮಾಡ್ಕೋಬೋದು. ಇಲ್ಲ ಇದನ್ನೇ ನೀರೆಲ್ಲ ಇದು ಹೋಗೋವರೆಗೂ ಮಾಡಿ ಸುಕ್ಕ ಥರನೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಉಪ್ಪು ಹಾಕ್ತಾಯಿದ್ದೀನಿ, ಎಷ್ಟು ಬೇಕು ರುಚಿಗೆ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಇದು ಕ್ಲೋಸ್ ಮಾಡಿ ಇದಕ್ಕೆ ನಾನು 3ರಿಂದ 4 ವಿಸಿಲ್ ಬರೆಸ್ತೀನಿ. ಆವಾಗ ತುಂಬ ಚೆನ್ನಾಗಿ ಗ್ರೇವಿ ಎಲ್ಲ ಒಂದಿರುತ್ತೆ ಚಿಕನ್ಗೆಲ್ಲ.
ಹಾಕ್ತಾ ಇದ್ದೀನಿ.
ಬೋಲೋ.
ಅನ್ನಕ್ಕೆ ನಾವು ಉಪ್ಪು ಹಾಕ್ತೀವಿ, ಎಷ್ಟೋ ಜನ ಉಪ್ಪು ಹಾಕಲ್ಲ.
ಮತ್ತೆ ಏನು ಮಾಡ್ತಾ ಇದ್ದೀರಮ್ಮ?
ಮತ್ತೆ ಸ್ವಲ್ಪ ಟೊಮೊಟೊ ಗೊಜ್ಜು ಹಾಕ್ಬಿಡೋದ ಅಂತ. ಯಾಕೆಂದರೆ ಶೇರ್ವಾ ಮಾಡ್ತಾಯಿದ್ದೀನಿ, ಏನಾದರೂ ಬೆಳಗ್ಗೆ ಸಹಾರ್ಗೆ ಏನಾದರೂ ಕಡಿಮೆ ಆಗೋದ್ರೆ ಆಗುತ್ತೆ ಅಂತ. ಯಾಕೆಂದರೆ ಬೆಳಗ್ಗೆ ಬೇಗ ಎದ್ದು ಎಲ್ಲನೂ ಈಗ ಮುದ್ದೆ ಮಾಡಬೇಕು, ಅನ್ನ ಮಾಡಬೇಕು, ಟೀ ಮಾಡಬೇಕು, ಒಟ್ಟಿಗೆ ಟೈಮ್ ಇರಲ್ಲ ಬೆಳಗ್ಗೆ ಎಲ್ಲನೂ ಮಾಡೋದಕ್ಕೆ. ಅದಕ್ಕೆ ಟೊಮೊಟೊ ಗೊಜ್ಜು ಮಾಡಿಟ್ಬಿಟ್ರೆ ಏನಾದರೂ ಕಡಿಮೆ ಏನಾದರೂ ಆದರೆ ಆಗುತ್ತೆ. ಅದಕ್ಕೋಸ್ಕರ ಟೊಮೊಟೊ ಗೊಜ್ಜು ಮಾಡಿಬಿಡ್ತೀನಿ ಬೇಗ ಬೇಗ. ಟೊಮೊಟೊ ಗೊಜ್ಜು.
ಅಮ್ಮ, ಟೊಮೊಟೊ ಗೊಜ್ಜು ಯಾವ ಥರ ಮಾಡಬೇಕು?
ಟೊಮೊಟೊ ಗೊಜ್ಜು ಸಿಂಪಲ್ಲೇ, ಎಲ್ಲರ ಮನೇಲಿ ಹೇಗೆ ಮಾಡ್ತಾರೆ ಹಾಗೇನೆ ಅಲ್ವಾ? ಟೊಮೊಟೊ ಗೊಜ್ಜು ಯಾರೂ ಗೊತ್ತಿರಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ಈ ಕಡೆ ಅನ್ನ ರೆಡಿ ಆಗ್ತಿದೆ, ಈ ಕಡೆ ಏನು ಹೇಳೋದು, ಶೇರ್ವಾನು ರೆಡಿ ಆಗ್ತಿದೆ, chicken ಶೇರ್ವಾ. ಅದವ್ರಿಗೆ ಟೊಮೊಟೊ ಗೊಜ್ಜು ಮಾಡ್ಕೊಬಿಡೋದ ಅಂತ. ಮೊಸರು ತರಿಸಿಟ್ಟಿದ್ದೀನಿ, ಅದೇನಾದರೂ ಸ್ವಲ್ಪ ಮಜ್ಜಿಗೆ ಮಾಡಿಕೊಂಡು ಕುಡ್ಕೋಬೇಕು.
ಈರುಳ್ಳಿ,
ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಬೇಗ ಟೊಮೊಟೊ ಬೆಂದೋಗುತ್ತೆ.
ಹಚ್ಚಿದ್ದೀವಿ.
ಅವತ್ತು ಹೇಳಿದಲ್ವಾ, ಮಟನ್ನ ಉದ್ದುದಾಗಿ ಕೊಯ್ದುಬಿಟ್ಟು ಒಣಗಿಸಿ ಇದನ್ನ ಉಪ್ಪು ಖಾರ ಎಲ್ಲ ಹಾಕಿ ಮಸಾಲೆ ಹಾಕಿ ಒಣಗಿಸಿ ಸ್ಟೋರೇಜ್ ಮಾಡ್ಕೊಂಡು ಎಣ್ಣೆಲಿ ಹುರಿಬೇಕು ಅಂತ. ನೋಡಿ, ಒಣಗಿಸಿದ್ದೀನಿ. ನೋಡಿ, ಒಣಗಿದ ಮೇಲೆ ಈ ಥರ ಆಗುತ್ತೆ. ಈ ಥರ ಇದನ್ನ ಈ ಥರ ಸಣ್ಣ ಸಣ್ಣದಾಗಿ ಹಿಂಗೆ ಕಟ್ ಮಾಡಿ ಎಣ್ಣೆಗೆ ಹಾಕೋದು. ಎಣ್ಣೆಗೆ ಹಾಕಿ ಅದು ಮಾಮೂಲಿ ಮೀನನ್ನ, ಒಣೆ ಮೀನನ್ನ ಫ್ರೈ ಮಾಡ್ಕೊ ತಿಂತೀರಲ್ಲ ನೀವು, ನಾವುಗಳು ಆ ಥರ ತಿನ್ನೋದು. ಇದನ್ನು ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ಈ ಥರ ಒಂದು ಚಿಕ್ಕ ಪೀಸ್ ಇದ್ದರೆ ಸಾಕು, ಹೊಟ್ಟೆ ತುಂಬ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ನಾನು ತುಂಬ ಒಣಗೋಗಿದೆ, ಮೂರೇ ದಿನಕ್ಕೆ, ಈ ಬಿಸಿಲಿಗೆ ಮೂರೇ ದಿನಕ್ಕೆ ಒಣಗೋಯ್ತು ಎಲ್ಲ. ಹಾಗಾಗಿ ಫ್ರಿಜ್ಜಲ್ಲಿ ಈ ಥರ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇದು ಒಂದು ತಿಂಗಳು, ಒಂದೂವರೆ ತಿಂಗಳು ಆರಾಮಾಗಿ ಬರುತ್ತೆ ನಮಗೆ. ನೋಡಿ, ಟೊಮೊಟೊ ಆಗಿದೆ, ಅನ್ನನೂ ಕೂಡ ಆಗಿದೆ. ಶೇರ್ವಾ ನೋಡಿ ಹೇಗಾಗಿದೆ ಅಂತ. ಎಣ್ಣೆ ಎಲ್ಲ ಬಂದಿದೆ ನೋಡಿ, ಕರೆಕ್ಟಾಗಿ ಆಗಿದೆ ಅಲ್ಲ, ತುಂಬ ಚೆನ್ನಾಗಾಗಿದೆ. ಸಾಮ್ಯ ಹಾಕು. ಇವತ್ತು ಸಿಂಪಲ್ಲಾಗಿ ಅಡುಗೆ ಮಾಡಿದ್ದೀನಿ. ಟೊಮೊಟೊ ಗೊಜ್ಜು, ಚಿಕನ್ ಗ್ರೀನ್ ಗ್ರೇವಿ ಮತ್ತು ರೈಸು. ಇವತ್ತು ಸಿಂಪಲ್ಲಾಗಿ ಇಷ್ಟೇ, ಜಾಸ್ತಿ ಏನು ಮಾಡೋಕ್ಕಾಗಿಲ್ಲ. ಯಾಕಂದರೆ ಇವತ್ತು ಉಪವಾಸ ಇದೆಯಲ್ಲ, ಬೆಳಗ್ಗೆ ಜಾಸ್ತಿ ಊಟ ಮಾಡೋಕ್ಕಾಗಿಲ್ಲ. ಸ್ವಲ್ಪನೇ ಒಂದೆರಡು ತುತ್ತು ತಿಂದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಹಾಗಾಗಿ ತುಂಬ ಸುಸ್ತಾಗೋಗಿತ್ತು. ಹಾಗಾಗಿ ಸ್ವಲ್ಪನೇ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ, ಸರಿನಾ? ಆದರೆ ಗ್ರೇವಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಗ್ರೇವಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಸಿಂಪಲ್ ಆದರೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಗೊಜ್ಜಿಗೂ ಚಿಕನ್ ಗ್ರೇವಿಗೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇದು ಎಲ್ಲದಕ್ಕೂ ಸೂಟ್ ಆಗೋಗುತ್ತೆ. ಬೇಳೆ ಸಾಂಬಾರು, ರಸಂ, ಟೊಮೊಟೊ ಗೊಜ್ಜು, ಇಲ್ಲ ಏನೂ ಇಲ್ಲ ಅಂದರೆ ಬರೀ ಬಿಸಿ ಅನ್ನಕ್ಕೆ ಅದನ್ನೇ ಗ್ರೇವಿನೇ ಕಲ್ಸ್ಕೊಂಡು ತಿನ್ಬೋದು. ಇಡ್ಲಿ, ದೋಸೆ ಪ್ರತಿಯೊಂದಕ್ಕೂ ಸೂಟ್ ಆಗುತ್ತೆ, ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಹಾಕ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸರಿನಾ? ನಾಳೆ ಹೊಸ ಬ್ಲಾಗಿಂದ ಬರ್ತೀನಿ, ಬ್ಲಾಗಲ್ಲಿ ಬರ್ತೀನಿ. ಸರಿ, ಹೋಗಿ ಬರಲಾ? ಬಾಯ್.